ಇದ್ರೆ ನೋಡ್ಬೋದು ಸಿಗಂದೂರು ಸೇತುವೆ ಎಷ್ಟು ಮುಗ್ದಿದೆ ಅಂತ. ದಿನ ಹೋದಂಗೂ ಜಾಸ್ತಿ ಕಂಪ್ಲೀಟ್ ಆಗ್ತಾ ಇದೆ. ತುಂಬ ಕೆಲಸಗಳು ಬೇಗ ನಡೀತಾ ಇದೆ. ತುಂಬ ದಿನ ಆದ್ರ ಮೇಲೆ ವಿಡಿಯೋ ಹಾಕ್ತಿದ್ದೀನಿ, ರೆಸ್ಪಾನ್ಸ್ ಚೆನ್ನಾಗಿ ಕೊಡಿ. ನಿಮಗೆ ಇವತ್ತು ಏನು ವಿಡಿಯೋ ಮಾಡ್ತೀನಿ ಅಂದರೆ, ಸಿಗಂದೂರು ಸೇತುವೆ ಸಾರಿ ಹೊಳೆಯಲ್ಲಿ ಸಂಚರಿಸುವಂಥ ಲಾಂಚ್ನ ಒಳಗೆ ತೋರಿಸ್ತೀನಿ. ಅಲ್ಲಿ ಡ್ರೈವರ್ ಇದ್ದಾರೆ, ನೋಡೋಣ ಅವ್ರ ಹತ್ರ ಮಾತಾಡೋಕ್ಕಾದರೆ ಮಾತಾಡೋಣ.
ಹ್ಮ್ ಮತ್ತೆ ಡ್ಯೂಟಿ ಮುಗೀತಾ?
ಓ ಮುಗೀತು, ಮುಗಿಲ್ಲ, ಊಟಕ್ಕೆ ಹೊರಟ್ವಿ ಸದ್ಯಕ್ಕೆ ಮುಗೀತು.
ಎಷ್ಟು ತಿಂಗಳು?
ನಾ ಮೂರುವರೆ ತಿಂಗಳು, ನಾಲ್ಕು ತಿಂಗಳು ಲೆಕ್ಕ.
ನಾಲ್ಕು ತಿಂಗಳ?
ಹಾಂ,
ಪೇಮೆಂಟ್ ಏನೇ ಇಲ್ಲ?
ಟ್ರೈನಿಂಗ್ ಅಷ್ಟೆ ಕಾಲೇಜಿಂದ.
ಅದು ಇವರಿಂದ ಅಥವಾ ಕಾಲೇಜಿಂದಲ್ಲ? ಕಾಲೇಜಿಂದ ಕಳಿಸಿದ, ಇವ್ರದ್ದು ಕಂಪ್ನಿಯಿಂದ ಏನಲ್ಲ?
ಹಾಂ,
ಹ್ಮ್ ಹ್ಮ್.
ಇದು ಎರಡು ಇಂಜಿನ್ ತಾನೇ?
ಹಾ, ಡಬಲ್ ಇಂಜಿನ್.
ಒಂದು ಇಂಜಿನಿಗೆ ಎಷ್ಟು ಲೀಟ್ರ್ ಡೀಸೆಲ್ ಅಲ್ಲ?
ಡೀಸೆಲ್.
ಎಷ್ಟು ಲೀಟ್ರ್ ಡೀಸೆಲು?
ಡೀಸೆಲ್ ಹೋಗಿ ಬರ್ಲಿಕ್ಕೆ ಹತ್ತು ಲೀಟರ್ ಬೇಕಂತ.
ಒಂದು ಸತಿ ಹೋಗ್ಬರಕ್ಕೆ ಹತ್ತು ಲೀಟ್ರು,
ಹಾ, ಎರಡು ಡಬಲ್ ಇಂಜಿನ್.
ಐದೈದು ಲೀಟ್ರು ಒಂದೊಂದು ಇಂಜಿನಿಗ.
ಹಾ.
ಎರಡೂವರೆ ಕಿಲೋಮೀಟ್ರ್ ದಾಟಕ್ಕೆ ಹತ್ತು ಲೀಟ್ರು.
ಹ್ಮ್.
ಇದು ಒಂದು ಕಡೆ ಇಂಜಿನಿಂದ ಕಂಟ್ರೋಲು, ಅದು ಒಂದು ಕಡೆ ಇಂಜಿನಿಂದ ಕಂಟ್ರೋಲು.
ಹಾ
ಕ್ಯಾಪ್ಟನ್ ಇವರೇ. ಇದು ಆಕ್ಸಿಲೇಟ್ರ್, ಇದು ಇದು ಗೇರು.
ಹಾ. ಗೇರ್.
ಕೆಲವೊಂದ್ರಲ್ಲಿ ಇಲ್ಲಿರತ್ತಲ್ಲ, ಹಿಂಗೆ ಕೈಯಲ್ಲಿ ಹಿಂಗೆ ಎತ್ತಾರಲ್ಲ.
ಅದು ಹಳೇದಲ್ಲ, ಇದು ಹೊಸ ಸಿಸ್ಟಮ್ ಅದು.
ಹಾಂ ಹಾಂ
ನಮ್ದು ಹಳೆ ಮಾತ್ರ ಸಣ್ಣ ಲಾಂಚ್ ಇತ್ತಲ್ಲ, ಅದು ಅದು ನೀವು ಎಳೆದು ಕೈಯಲ್ಲಿ ಎತ್ತದೆ ಕೆಳಗಡೆ. ಇದು ನೀವು ಹೊಸದಾದ್ಮೇಲೆ ಇದ್ರ ಮೈ ಥರ ಮಾಡಿ.
ಹಾಂ. ಇದು ಗಂಟೆ ಲೆಕ್ಕ ತೋರಿಸುತ್ತೆ, ಇಂಜಿನ್ ಅವರ್ಸು.
ಹಾ ಹಾ.
ಸ್ಪೀಡ್ ಹೈಯೆಸ್ಟ್ ಮೂವತ್ತೇ.
ಹಾ,
ಸ್ಪೀಡ್ ಹೈಯೆಸ್ಟ್ ಅಂದರೆ ಮೂವತ್ತು,
ಹೋಗಲ್ಲ, ಇಪ್ಪತ್ತೈದು.
ಇಪ್ಪತ್ತೈದು ಹೈಯೆಸ್ಟ್. ಇದು ನಿಮ್ಗೆ ಈಗ ಗೌರ್ಮೆಂಟ್ ಕಡೆಯಿಂದಲೇ ಅಪಾಯಿಂಟ್ ಆಗಿತ್ತಾನೆ?
ಹಾ, ಗೌರ್ಮೆಂಟ್ ಕಡೆ.
ಈಗ ಬ್ರಿಡ್ಜ್ ಆದ್ಮೇಲೆ ಬ್ರಿಡ್ಜ್ ಆದ್ಮೇಲೆ ನಿಮ್ಗೆ ಕೆಲಸ
ಹಾ, ಇದಾದ್ಮೇಲೆ ಬೇರೆ ಕಡೆ ಎಲ್ಲಾರು ಹಾಕ್ತಾರೆ ನಮ್ಗೆ ಪರ್ಮನೆಂಟ್. ಸುಮಾರು ಕಡೆಗೆಲ್ಲ ಇದೆಯಾ?
ಕರ್ನಾಟಕದಲ್ಲಿ ಇಲ್ಲಿ ಒಂದೇ ತಾನೇ?
ಇಲ್ಲ ಹಸಿರು ಮಕ್ಕಿ ಒಂದು, ಅಲ್ಲಿಂದ ಇಲ್ಲಿ ಮುಪ್ಪಾನಿ ಒಂದಿದೆ.
ಹಸ್ರು ಮಕ್ಕಿ ಬಿಟ್ಟರೆ ಮುಪ್ಪಾನಿ,
ಹಾಂ, ಅಲ್ಲೊಂದು ತಳಕಳ್ಳಿ ಒಂದು.
ತಳಕಳ್ಳಿ, ಮೂರು ನಾಲ್ಕು ಕಡೆ ಇದ್ದಾವೆ.
ಹಾಂ ಹಾಂ
ನಾಲ್ಕು ಕಡೆಯಲ್ಲಿ ಇದೊಂದು ಮುಗಿಯತ್ತೆ, ಇದು ಒಂದು ವರ್ಷ.
ಹಾಂ, ಇದೊಂದು ಮುಗಿತೈತೆ. ಈಗ ನೆಕ್ಸ್ಟ್ ಇನ್ನು ಅದು ಒಂದು ಮುಗಿತೈತೆ.
ಹಾಂ, ಯಾವುದು ಅದು ಹಸಿರು ಮಕ್ಕಿದು?
ಕುಲ್ದಲ್ಲಿ ಬಂದು ಅಲ್ಲಿ ಹಸಿರು.
ಅದು ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಅದು ಸ್ವಲ್ಪ ಲೇಟ್ ಆಗತ್ತೆ.
ಹಾಂ, ಅದು ಮುಗಿದ್ಮೇಲೆ ಮುಗೀತು ಅಂತ.
ಹಾಂ
ಆ ಪಟ್ಕಪ್ಪ ಇದು ಆಯ್ತಲ್ಲ, ಅದು ಎಷ್ಟು ಹನ್ನೊಂದು ಹನ್ನೆರಡು ವರ್ಷ ಆಗಿದೆ ಪಟ್ಕಪ್ಪ.
ಹಾಂ, ಹಂಗೆ. ಪಟ್ಗುಪ್ಪದಲ್ಲೂ ಮೊದಲು ಲಾಂಚ್ ಇತ್ತಾ?
ಇಲ್ಲ, ಲಾಂಚ್ ಇರಲ್ಲ ಅದು.
ಹಾಂ, ಆಮೇಲೆ ನಿಮ್ಗೆ ಬೇರೆ ಕಡೆ ಹಾಕ್ತಾರೆ, ಅವಾಗ ನಿಮ್ಗೆ ದೂರ ಆತೈತೆ, ನಿಮ್ಮ ನಮ್ಮೂರು.
ಅಲ್ಲ, ನಮ್ದು ಅಷ್ಟರೊಳಗೆ ರಿಟೈರ್ಡ್ ಆಗುತ್ತೆ. ನಮ್ದು ಇನ್ನು ಜೂನ್ವರೆಗೆ ಇದೆ ಅಷ್ಟೇ.
ಹೌದಾ?
ನಮ್ಮದು ಮತ್ತೊಬ್ಬ ಅಲ್ಲೇ ಟಿಕೆಟ್ ಕೊಡ್ತಾರಲ್ಲ, ನಮ್ಮ ಜೂನು ಅವ್ರದ್ದು ಜುಲೈ ಎರಡು.
ಹಾಂ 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 ಹಾಂ
ಮತ್ತೆ ಇಬ್ಬರು ಉಳಿತಾರೆ ಪರ್ಮನೆಂಟ್ ಆಗಿದ್ದರು.
ಹಾಂ ಹಾಂ.
ಅವರಿಗೆ ಅದೇ ಎಲ್ಲಾರು ಉಂಪಾನಿ ಅಥವಾ ಎಲ್ಲಾರು ಎಲ್ಲ ಹಾಕ್ತಾರೆ. ಇವ್ರಿಗೆಲ್ಲ ತೆಗೆದು ಬಿಡ್ತಾರೆ. ಇವ್ರಿಗೆ ಮತ್ತೆ ಇಲ್ಲಿ ಬೇರೆ ಕೆಲಸ ಇಲ್ಲಿ.
ಈ ಹೊಸ ಹುಡುಗರಿಗೆಲ್ಲ.
ಹಾಂ, ಅವರೆಲ್ಲ ಕಂಟಿನ್ಯೂಸ್ ಸಿಕ್ಕಿಲ್ಲ
ಹ್ಞೂ ಹ್ಞೂ. ಲಾಂಚ್ ಹೆಂಗೆ ಹೋಯ್ತಾರೆ ಈಗ ಹೋಯೋದಾದ್ರೆ ಬೇರೆ ಕಡೆ?
ಅನ್ಸ ಎಲ್ಲೋ ಒಯ್ಯಲ್ಲ, ಇಲ್ಲೇ ಹೋಗ್ತಾ ಇದೆ. ಅದು ತಗೋದ್ರೆ ಇಲ್ಲಿ ಕಟ್ ಮಾಡಿ ಪೀಸ್ ಮಾಡಿ ಹಾಕಿ ಹೋಗ್ಬೇಕು, ಇಲ್ಲ ಮತ್ತೆ ಇದರಲ್ಲಿ ತಗೋಬೇಕಾಗಲ್ಲ.
ದೊಡ್ಡ ಲಾರಿಲೂ ಒಯ್ಯೋಕ್ಕಾಗಲ್ಲ, ಲಾರಿಲೂ ಒಯ್ಯೋಕ್ಕಾಗಲ್ಲ, ಹತ್ಬೇಕಲ್ಲ.
ಹಾಂ ಹಾಂ, ಇಷ್ಟು ದೊಡ್ಡ ತಗೋಕ್ಕಾಗಲ್ಲ. ಇಷ್ಟು ನೂರು ಕ್ವಿಂಟಲ್ ಮೇಲೆ ಇರ್ತೈತೆ. ಆ ಟನ್, ನೂರು ಟನ್.
ಹಾಂ, ನೂರು ಟನ್ ಇರ್ತೈತಿ.
ಹಾಂ ಹಾಂ, ಇದರಲ್ಲೇ ಬೇಕಾದ್ರೆ ನಾಲ್ಕು ಭಾಗ ಮಾಡಿ ಮಧ್ಯ ಮಧ್ಯೆ ಕಟ್ ಮಾಡಿ ಅದನ್ನು ತಗೊ ತಗೊಂಡು ಹೋಗ್ಬೋದು.
ಹಾಂ ಹಾಂ, ಹಂಗೇನಾದ್ರು ಮಾಡ್ಬೇಕು.
ತಗೊಂಡು ಹೋದ್ರೆ ಇದು ಎಲ್ಲಿ ಬೇರೆ ಕಡೆ ಎಲ್ಲೂ ಇಂಥದ್ದು ಬೇರೆ ಎಲ್ಲಿ ಇಲ್ಲ, ಹೊಳೆ ಎಲ್ಲಿ ಇಲ್ಲ.
ಹಾಂ
ಈ ಸಮುದ್ರಕ್ಕೆ ಆಗೋದಾದ್ರೂ ಈ ಥರ ಬರಲ್ಲ, ಇದು ಪೂರಾ ನೀರು ಒಳಗೆ ಬಂದ್ಬಿಡುತ್ತೆ.
ಹಾಂ
ಅದಕ್ಕೆಲ್ಲ ಇದೆಲ್ಲ ಎಸ್ಟಿಮೇಟ್ ಎಲ್ಲ ಬೇರೆ ಮಾಡ್ಬೇಕಾಗತ್ತೆ.
ಹಾಂ. ಇದು ಹಾರ್ನ್, ಇದು
ಹಾಂ ಹಾಂ,
ಕೀ ಹಾಕೋದು.
ಕೀ ಅಲ್ಲಿ
ಹಾಂ, ಇಲ್ಲೇ ಐತಲ್ಲ ಕೀ ಹಾಕ.
ಅದಕ್ಕೆ.
ಸೇಫ್ಟಿ ಜಾಕೆಟ್ ಎಲ್ಲ ಕೊಟ್ಟಾರೆ. ನೋಡ್ಬೋದು. ಇದಿಷ್ಟು ಈ ಲಾಂಚಿನ ಮಾಹಿತಿ ಗೊತ್ತಾಯ್ತು ಅನ್ಸತ್ತೆ ಲಾಂಚಿನ ಮಾಹಿತಿ ನಿಮಗೆ. ಕರ್ನಾಟಕದಲ್ಲಿ ಇರೋದೇ ನಾಲ್ಕು ಕಡೆ ಲಾಂಚ್ ವ್ಯವಸ್ಥೆ. ಅದರಲ್ಲಿ ಸಿಗಂದೂರು ಸೇತುವೆ ಕಂಪ್ಲೀಟ್ ಆದರೆ, ಕಲಸವಳ್ಳಿ ಸೇತುವೆ ಕಂಪ್ಲೀಟ್ ಆದರೆ ಅದು ಇದು ಮುಗಿಯುತ್ತೆ. ಹಸಿರು ಮಕ್ಕಿ ಒಂದಿದೆ ಇಲ್ಲಿಂದ ಒಂದು ಆರೇಳು ಕಿಲೋಮೀಟ್ರ್ ದೂರದಲ್ಲಿ. ಬಟ್ ಅಲ್ಲಿ ಏನಂದರೆ ಅದು ಅದು ಸೇತುವೆ ಆಗ್ತಿದೆ, ನೋಡೋಣ ಅಲ್ಲಿಗೂ ಒಂದು ದಿವಸ ಹೋಗಿ ತೋರಿಸ್ತೀನಿ. ಬಟ್ ಅದು ಸ್ಟೇಟ್ ಗೌರ್ಮೆಂಟ್ ಅದು. ಅದು ಎಷ್ಟೊತ್ತು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಪಟಗುಪ್ಪೆ ಅಂತ ಒಂದು ಸೇತುವೆ ಆಗಿದೆ, ಅದನ್ನು ಸಹ ಒಂದಿನ ತೋರಿಸ್ತೀನಿ. ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಹೆಂಗಿದೆ ಸೇತುವೆ, ಚೆನ್ನಾಗಿದೆಯೋ ಅಂತ. ಅದು ಹನ್ನೊಂದು ವರ್ಷ ಹಿಡ್ದೈತಿ ಒಂದು ಸೇತುವೆ ಮಾಡೋಕ್ಕೆ. ಅದು ಇಷ್ಟೆಲ್ಲ ಉದ್ದ ಇಲ್ಲ, ಒಂದು ಕಿಲೋಮೀಟ್ರ್ ಏನೋ ಬರುತ್ತೆ. ಅದಕ್ಕೆ ಅಲ್ಲಿಗೆ ಹೋದಾಗ ಪರ್ಟಿಕ್ಯುಲರ್ ಆಗಿ ನಿಮ್ಗೊಂದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡ್ಕೊಂಡ್ರಲ್ಲ, ಇದು ಇವತ್ತಿನ ಲಾಂಚಿನ ಬಗ್ಗೆ ಸಣ್ಣದಾಗಿ ಹೇಳೋ ಅಂಥ ಪ್ರಯತ್ನ. ಅವ್ರ ಜೊತೆ ಮಾತಾಡಿ ಅವರಿಂದ ಸ್ವಲ್ಪ ಮಾಹಿತಿಗಳನ್ನ ಕಲೆ ಹಾಕಿ ನಿಮ್ಗೆ ಹೇಳಿದ್ದೀನಿ. ತುಂಬ ದಿನಗಳಾದ ಮೇಲೆ ವಿಡಿಯೋ ಬಂದಿದೆ, ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಈ ವಿಡಿಯೋಗೆ ಸಪೋರ್ಟ್ ತೋರಿಸಿ, ಫುಲ್ಲು ಸಿಸ್ಟಮ್ ಹ್ಯಾಂಗ್ ಆಗ್ಬೇಕು. ನಮ್ಮ ಚಾನಲಲ್ಲಿ ತುಂಬ ಎಂಗೇಜ್ ಬರ್ತಿರ್ಬೇಕು ಚಾನಲ್ಲು. ಸಬ್ಸ್ಕ್ರೈಬರ್ಸ್ ಒಂದು ಸಾವಿರದ ಮುನ್ನೂರ ಇಪ್ಪತ್ತೇನೋ ಇದ್ದಾರೆ. ಈ ವಿಡಿಯೋದಿಂದ ಒಂದು ಐವತ್ತು ಸಬ್ಸ್ಕ್ರೈಬರ್ಸ್ ಆದ್ರು ಜಾಸ್ತಿ ಆಗಲಿ ಅಂತ ಸಿಗಂದೂರೇಶ್ವರಿಯಲ್ಲಿ ಕೇಳ್ಕೊಂತ ಈ ವಿಡಿಯೋನ ಎಂಡ್ ಮಾಡೋಣ ಗೈಸ್. Bye guys. ಸ್ನೇಹಿತರೆ, ಮತ್ತೊಂದು ವಿಚಾರ, ವಿಡಿಯೋ ಎಂಡ್ ಮಾಡಿದ್ದೆ, ಮತ್ತೆ ಒಂದೆರಡು ಮಾಹಿತಿಗಳನ್ನ ಹೇಳೋಣ ಅಂತ. ಏನಪ್ಪ ಅಂದರೆ, ನೋಡಿ ಇಲ್ಲಿ ಲೈಫ್ ಜಾಕೆಟ್ ಇದೆ. ಅಂದರೆ ಅಕಸ್ಮಾತ್ ಯಾರಿಗಾದರೂ ಹೆಚ್ಚು ಕಮ್ಮಿಯಾಗಿ ನೀರೊಳಗೆ ಬಿದ್ದರೆ ಅವ್ರನ್ನ ರೆಸ್ಕ್ಯೂ ಮಾಡೋಕ್ಕೆ ಲೈಫ್ ಜಾಕೆಟ್ ಇದೆ. ರಿಂಗ್ಸ್ ಇದೆ. ಇದು ಪ್ಲಾಸ್ಟಿಕ್ಕು, ಮೊದಲೆಲ್ಲ ಗಾಳಿದು ಬರೋದು. ಇದು ಸಹ ಮುಳುಗಲ್ಲ. ಹೆಂಗೆ ಗೊತ್ತಾ ಇದು, ಯಾರು ಬಿದ್ದರು ಅಂದ್ಕೊಳ್ಳಿ, ಬೀಳೋದು ಬೇಡ. ಅವಾಗ ಈ ರೋಪ್ ಇದೆಯಲ್ಲ, ಈ ರೋಪಿಂದ ಒಂದು ರೋಪ್ ಉದ್ದ ಕಟ್ಟಿ ಹಿಂಗೆ ಒಗಿತಾರೆ. ಅವರು ತೇಲ್ತಾ ಇದ್ದವರು ಹಿಡ್ಕೊತಾರೆ, ಹಿಡ್ಕೊಂಡು ನೀಟಾಗಿ ಎಳ್ಕೊಬರ್ತಾರೆ. ಎಳ್ಕೊಬಂದು ಲಾಂಚಿಗೆ ಅಥವಾ ದಡಕ್ಕೆ ಹತ್ತಿಸ್ಕೊಂತಾರೆ. ಹೀಗೆ ರಕ್ಷಣೆ ಮಾಡ್ತಾರೆ. ಯಾರೂ ಬೀಳೋದು ಬೇಡ. ಇಲ್ಲೊಂದು ಬಾಟ್ಲಿ ಇಟ್ಟಿದ್ದಾರಲ್ಲ, ಬಾಟ್ಲಿ ಬಗ್ಗೆ ಒಂಚೂರು ಕೇಳೋಣ ಏನಂತ. ನೋಡೋಣ ತಡೀರಿ, ಕೇಳ್ತೀನಿ. ಅವ್ರೇನೋ ಕಾಲಲ್ಲಿ ಮಾತಾಡ್ತಿದ್ದಾರೆ, ಈಗ ಡಿಸ್ಟರ್ಬ್ ಮಾಡೋದು ಬೇಡ ಅವರಿಗೆ. ನೋಡ್ಬೋದು, ಬಾಟ್ಲಿ ಇಲ್ಲೊಂದಿದೆ, ಇಲ್ಲೂ ಸಹ ಒಂದಿದೆ. ಇದು ಮೇಲೆ ಎಂಟ್ರೆನ್ಸ್. ಇದು ಎಲ್ರಿಗೂ ಅಪ್ಪಣೆವಿಲ್ಲದೆ ಮೇಲೆ ಪ್ರವೇಶವಿಲ್ಲ. ನಾವು ಸ್ಪೆಷಲ್ ಪರ್ಸನ್ ಅಲ್ರಿ, ಅದಕ್ಕೆ ನಮಗೊಂದು ಸ್ಪೆಷಲ್ ಅಧಿಕಾರ. ಅಲ್ಲಿ ಇಲ್ಲಿ ಸಹ ಬಾಟ್ಲಿ ಇಡೋಕ್ಕೆ ಜಾಗ ಇದೆ, ಬಾಟ್ಲಿ ಇಲ್ಲ ಈಗ. ಕೇಳೋಣ ತಡೀರಿ. ಅವರು ನೋಡ್ಬೋದು, ಅವ್ರು ಕಾಲಲ್ಲಿ ಮಾತಾಡ್ತಿದ್ದಾರೆ. ಲಾಂಚ್ ಲೋಡ್ ಆಗ್ತಿದೆ, ಈಗ ಹೊರಡೋದೆ ಈಗ. ಹಾಂ, ಹೋಗ್ರಿ ಅಂತ ಸಿಗ್ನಲ್ ಬಂದಾಯ್ತು, ತೋರಿಸ್ತೀನಿ ಬನ್ನಿ. ಅಲ್ಲಿ ಬಾಟ್ಲಿ ಇಟ್ಟಿದ್ದಾರಲ್ಲ, ಏನ ಬಾಟ್ಲಿ?
ಹಾಂ, ಯಾವ ಬಾಟ್ಲಿ?
ಆ ಬಾಟ್ಲಿ ಅಲ್ಲಿ
ಹೌದು, ನೀರು ಕುಡಿ, ನೀರು.
ಅದು ದೊಡ್ಡ ಇದಕ್ಕೆ ಈ ಬಾಟ್ಲಿ ಇಲ್ಲಿದೆಯಲ್ಲ, ಆ ಕಡೆ ಸೈಡ್ ಸೈಡ್ ಎಡ್ಜಲ್ಲಿ.
ಹಾಂ, ಬಾಟ್ಲಿನಾ?
ಹಾಂ, ಬಾಟ್ಲಿ ಅಂದರೆ ಇದು ಈ ಬಾಟ್ಲಿ.
ಬಾಟ್ಲಿ ಇದು light, light signal light.
ಹಾಂ, Signal light ಅದು.
ರಾತ್ರಿಗೆ ಇದು ಮಾಡೋದಾದ್ರೆ ಲೈಟ್ ಅದೆಲ್ಲ ಹೋಗಿದ್ದೇನಿಲ್ಲ ಈಗ.
ಹಾಂ ಹಾಂ ಹಾಂ
ಅದು ಹಾಕ್ಬಿಟ್ರೆ ಇಲ್ಲೊಂದು, ಅಲ್ಲಿಂದ ಮೇಲೊಂದು, ಅಲ್ಲಿ ಹಿಂದ್ಗಡೆ ಒಂದು, ಎಲ್ಲ ಕಡೆಗೂ ಲೈಟ್ ಇದಾವೆ.
ಹಾಂ, ಸಿಗ್ನಲ್ ಲೈಟ್ ಅದು, ಸಿಗ್ನಲ್ ಲೈಟ್ ಅದು.
ಹಾ ಹಾ ಹಾ.
ನಾನು ಬಾಟ್ಲಿ ಅನ್ಕೊಬಿಟ್ಟಿದ್ದೆ ಫ್ರೆಂಡ್ಸ್ ಅದು.
ಕೆಂಪು, ಹಳದಿ, ನೀಲಿ ಎಲ್ಲ ಬರ್ತದೆ.
ಹಾಂ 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 ನೋಡು, ಅದು ಲಾಂಚ್ ಮೂವ್ ಆಗ್ತಿದೆ ನೋಡಿ, ಆಕ್ಸಿಲೇಟರ್ ಕೊಡ್ತಿದ್ದಾರೆ ನೋಡ್ರೆ. ಒಳ್ಳೆ ಇದ್ರದ್ದು ಈ ಶಿಪ್ಪಿಂದೆಲ್ಲ ಇರತ್ತಲ್ಲ ಆ ಥರನೇ ಇದೆ ಸ್ಟೇರಿಂಗ್ ಇದು. ಲಾಂಚ್ ಮೂವ್ ಆಗೋದು ತೋರಿಸ್ತೀನಿ ಬನ್ನಿ. ನೋಡಿ, ಲಾಂಚ್ ಹೋಗ್ತಾ ಇದೆ, ಸ್ಪೀಡಲ್ಲೇ ಇದೆ. ನಾನು ನೋಡಿದ ಹೈಯೆಸ್ಟ್ ಸ್ಪೀಡು ಲಾಂಚಲ್ಲಿ ನಾನು ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಿದಂದರೆ ಹನ್ನೊಂದು ಕಿಲೋಮೀಟ್ರ್ ಪರ್ ಅವರ್ ಅಲ್ಲಿ ಹೋಗ್ತಾ ಇರೋದು. ಅದು ಬಿಟ್ಟರೆ ನಾರ್ಮಲಾಗಿ ಈಗೆಲ್ಲ ಓಡಾಡೋದು ಏಳು ಎಂಟು ಆರು ಈ ರೇಂಜಲ್ಲಿ ಓಡಾ ಆರರಿಂದ ಎಂಟು ಕಿಲೋಮೀಟ್ರ್ ಸ್ಪೀಡಲ್ಲಿ ಓಡಾಡ್ತಾರೆ. ನಾವು ನೈಟ್ ಹನ್ನೆರಡು ಗಂಟೆಗೆ ಒಂದು ಸತಿ ಟ್ರಾವೆಲ್ ಮಾಡಿದ್ವಿ ಲಾಂಚಲ್ಲಿ. ಆ ವಿಡಿಯೋನ ನಮಗೆ ಹಾಕ್ತೀನಿ. ಹನ್ನೊಂದು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗಿತ್ತು, ಅದೇ ಹೈಯೆಸ್ಟ್ ನಾನು ನೋಡ್ದಂಗೆ. ಇಲ್ಲಿ ಟಿಕೆಟ್ ಸಹ ಕಲೆಕ್ಟ್ ಮಾಡ್ಕೊತಾರೆ. ಇದಿಷ್ಟು ಸ್ನೇಹಿತರೆ ಒಂದು ವಿಡಿಯೋ. ಆಗಲೇ ವಿಡಿಯೋ ಎಂಡ್ ಮಾಡಿದ್ದೆ. ಆ ಬಾಟ್ಲಿ ಬಗ್ಗೆ ಕೇಳೋಕ್ಕಾಗಿ ನಿತ್ಯ, ಅದು ಬಾಟ್ಲಿ ಅಲ್ಲ, ಅದು ಲೈಟ್, ಅದು ಅದು ಸಿಗ್ನಲ್ ಲೈಟ್. ಮೇಲೂ ಒಂದಿದೆ ನೋಡಿ, ಅವ್ರು ಹೇಳಿದ್ರಲ್ಲ ಹಾಳಾಗಿದೆ ಅಂತ ಈಗ ಎಟ್ ಮೂಮೆಂಟಲ್ಲಿ ನೈಟ್ ಹೊತ್ತು ವಿಷನ್ ಕ್ಲಿಯರ್ ಆಗಿರಲಿ ಅಂತ. ನೈಟಲ್ಲಿ ಇದು ಜಾಸ್ತಿ ಓಡಾಡಲ್ಲ, ಆರು ಗಂಟೆ ಸ್ಟಾಪ್ ಆಗಿಬಿಡತ್ತೆ. ಒಂದು ಅದೇ ಸಿಗಂದೂರು ಜಾತ್ರೆ ಟೈಮಲ್ಲಿ ಸ್ಪೆಷಲ್ ಲಾಂಚ್ ಆಗಿ ಹನ್ನೆರಡು ಗಂಟೆಗೆ ಒಂದು ಬಿಟ್ಟಿದ್ರು. ಹನ್ನೆರಡರಿಂದ ಒಂದು ಗಂಟೆ ಎರಡು ಲಾಂಚೇನ ಬಿಟ್ಟಿದ್ರು ಲೋಕಲ್ ಪೀಪಲ್ಸ್ ಈ ಕಡೆಯಿಂದ ಆ ಕಡೆ ಹೋಗೋಕೆ. ಈಗ ಇದ್ರ ಲಾಂಚಿಂದು ಇನ್ನೊಂದು ವರ್ಷದಲ್ಲಿ ಲಾಂಚು ಇಲ್ಲಿ ಕಾಣಕ್ಕೆ ಸಿಗಲ್ಲ ನಿಮಗೆ, ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ. ಲಾಂಚ್ ಎಲ್ಲ ಒಂಥರ ಏನೋ ಒಂಥರ ಖುಷಿ. ನಾವಂತೂ ದಿನ ಓಡಾಡ್ತಿದ್ದೀವಿ, ನಮಗೇನು ಅನ್ಸಲ್ಲ. ಸೇತುವೆ ಅದ್ರ ಮೇಲೆ ಸೇತುವೆಯಿಂದ ಸುಯ್ಯ ಹೋಗ್ಬಿಟ್ರೆ ಸಹಿ. ಈಗ ಇದು ಇವತ್ತಿನ ವೀಡಿಯೋ, ಇವತ್ತಿನ ವೀಡಿಯೋ ಇಷ್ಟೇ. Thank you for watching. ನಾ ಹೇಳಿದ್ನಲ್ಲ ಆಗಲೇ, ಆಗ ವೀಡಿಯೋ ಎಂಡ್ ಮಾಡೋಣ ಅಂತ ಹೋದ್ನಲ್ಲ, ಅದಷ್ಟು ಟಾರ್ಗೆಟ್ ಕಂಪ್ಲೀಟ್ ಆಗ್ಬೋದು ಗೈಸ್. ತೋರಿಸಿ ಸಪೋರ್ಟ್ನ ಸಾಗರದವರಿಗೆ.